Ticket, ticket please, thank you. Ticket, ಹಾಂ ticket. ಹಾಂ, hey, who is this boy?
My boy.
ನಿನ್ನ ಬಾಯ್ ವಾಸನೆ ಬರ್ತಾ ಇದೆ. ಆ ಹುಡುಗನ್ಗೆ ಆ ಟಿಕೆಟ್ ನಿಮ್ಮ ಅಪ್ಪ ತಗೋತಾನ?
Still he is drinking milk.
ಹಾಂ, ನಾನು ಮಿಲ್ಕ್ ಕುಡಿತಾ ಇದ್ದೀನಿ, ಹಂಗನ್ಬಿಟ್ಟು ಚಿಕ್ಕ ಹುಡುಗ ಹಾಕಾಗತ್ತೇನೆ? ಬಸ್ ತುಂಬ ಹಾಲು ಕುಡಿಯೋರು ಬಂದ್ಬಿಟ್ರೆ ಬಸ್ ನಡ್ಸೋದು ಹಿಂಗೆ ಗೌರ್ಮೆಂಟ್ನವರು. ಕಾಸು ಕೊಡ. ಓ, ಟಿಕೆಟ್ ಕೊಡೆ ಕಾಸು. Money money please.
Give me ticket.
ಹಾಂ, ಟಿಕೆಟಾ? ವಯಸ್ಸಾದ್ಮೇಲೆ ನೀನೇ ತಗೋತೀಯ ಟಿಕೆಟು, ನಾನೇ ಯಾಕೆ ಕೊಡ್ಲಿ? Yes, next next. Hi conductor, ನಾನು ಇಲ್ಲಿರೋ ಯಾವನೋ ಸಿಳ್ಳೆ ಹೊಡೆಯೋನು ಇಡಿಯಟ್. ಹಾ, ನೀನಾ? ಅಯ್ಯೋ, thanks.
You welcome.
ಏನು welcome? ನನ್ನ ಮನೆಯೊಳಗೆ ಬಂದು ಕೂತ್ಕೊಂಡು ನನಗೆ welcome ಮಾಡ್ತೀನಿ ನೀನು? ಹೌದು, ಹಾಕಿದ ಬೀಗ ಹಾಗೇ ಇದೆ ಡೋರ್ಗೆ, ಅದು ಹೇಗೆ ಒಳಗೆ ಬಂದೆ ನೀನು?
ಏನ್ ಮಾಡ್ಲಿ, ನಿನ್ ಜೊತೆ ಸೇರಿದ್ಮೇಲೆ ನಿನ್ ಬುದ್ಧಿ ನನಗೂ ಬಂದ್ಬಿಡ್ತು.
ಈಗ ಅವೆಲ್ಲ ಪಂಚಾಯತ್ ಯಾಕೆ ಬ್ರದರ್? ಈಗ ನಿನ್ನ ನಿರ್ಧಾರ ಏನು ಅಂತ ಹೇಳು.
ನೀನ್ ನಾನು 10,000 ರೂಪಾಯಿ ಕೊಡೋವರೆಗೂ ನಾನು ನಿನ್ ಬಿಡಲ್ಲ.
ಹಾಂ, ನನ್ನ ಹತ್ರ ದುಡ್ಡಿಲ್ಲ ಈಗ, ನನಗೊಂದು ವಾರ ಟೈಮ್ ಕೊಡು, ನಿನಗೆ ಕೊಟ್ಬಿಡ್ತೀನಿ. ಅಲ್ಲಿ ತನಕ ನಿನ್ಗೆ ಹೊರಗಡೆ ಏನಾದ್ರು ಕೆಲಸ ನೋಡ್ಕೊಂಡ್ ಬಂದ್ಬಿಡು.
No no no, absolutely nothing. ದುಡ್ಡು ವಸೂಲಿ ಮಾಡೋದು ಬಿಟ್ರೆ ನನಗೆ ಬೇರೆ ಏನೂ ಕೆಲಸ ಇಲ್ಲ. ಒಂದ್ ವಾರ ತಾನೇ ಅಡ್ಜಸ್ಟ್ ಮಾಡ್ಕೋತೀನಿ. ಹೇಗಿದ್ರು ನನಗೆ ಈ ಮನೆ ಇಷ್ಟ ಆಗಿದೆ, ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಏನು ಲಾಡ್ಜ್ ಅನ್ಕೊಂಬಿಟ್ಟ ಇದೀನಾ? ಎದ್ದು ಆಚೆ ಹೋಗಿದ್ದೆ, ನನ್ನ ಸ್ವಂತ ಮನೆ.
ಓ ಎಕ್ಸ್ಕ್ಯೂಸ್ ಮೀ, ಇದು ಯಾರ ಮನೆ ಅಂತ ಹೇಳಿದ್ರಿ?
ಹಾಂ, ನನ್ನ ಸ್ವಂತ ಮನೆ ಇದು, ನಮ್ಮ ತಾತ ಕಟ್ಸಿರೋದು ಇದನ್ನೆಲ್ಲ. ಹಾಂ,
ನನ್ ಮಗನೇ ಜಾಡ್ಸ್ ಒದ್ದ ಅಂದ್ರೆ ಒಳಗಡೆದೆಲ್ಲ ಕಕ್ಬಿಡ್ಬೇಕು. ಇಲ್ಲಿ ಬಂದ್ 10 ನಿಮಿಷದಲ್ಲೇ ನಿನ್ ಜಾತಕ ಏನಂತ ನನ್ಗೆ ಗೊತ್ತಾಯ್ತು. ಇಲ್ಲಿದ್ದಿದ್ ಮುದುಕನ್ನ ಎದುರಿಸಿ ಓಡಿಸಿ ನನ್ ಮನೆ ಅಂತ ರೀಲ್ ಬಿಡ್ತೀಯಾ? ನೋಡೋ, ನೀನ್ ಇರ್ಬೇಕು ಅಂದ್ರೆ ನನ್ ಫುಟ್ ಸ್ಟೆಪ್ ನ ಫಾಲೋ ಮಾಡ್ಬೇಕು. ಬಲ್ ಪಾಕಡದ್ಯಾ ನೀನು? ಹೋಗ್ ಮಲ್ಕೋಗು. ಏ ಏನ್ ಮಲ್ಕೋತಾ ಇದೀಯಾ?
ಯಾಕೆ?
ನಾನು 10,000 ರೂಪಾಯಿ ಕೊಡೋವರೆಗೂ ನಿನ್ ಬೆಡ್ ಕೆಳಗೆ, ಗೊತ್ತಾಯ್ತಾ?
ಓ,
ಮಲ್ಕೋ.
ಒಳ್ಳೆ ಗ್ರಾಚಾರ ಆಗೋಯ್ತು ನನಗೆ.
ಏ ಏನ್ ತಗೊಂಡೆ?
ಹಾಂ,
ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲಿ ಬಂದು ಮಲ್ಕೊಳ್ಳ?
ನೋ ನೋ, ಕೆಳಗೆ ಮಲ್ಕೋ.
ಹಾಂ, ಅಯ್ಯೋ, ನೆಲದ ಮೇಲೆ. ಹ್ಞೂ.